ಜಯ ಗಾಥಾ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ.
ಭಾರತ್ ಮಾತಾ ಕಿ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಏನು ಬ್ರಿಟಿಷರು ಭಾರತವನ್ನು ಆಕ್ರಮಿಸಿಕೊಂಡು ಭಾರತದಲ್ಲಿರ್ತಕ್ಕಂಥ ದೋಚ್ ಜನರನ್ನ, ಭಾರತ ಎಲ್ಲ ಜನರನ್ನ ಕಂಗಾಲಿಗಟ್ಟಿಸಿರ್ತಕ್ಕಂಥ ಕ್ಷಣಗಳಲ್ಲಿ ನೂರಾರು ವರ್ಷ ಭಾರತೀಯರಿಗೆ ಸ್ವಾತಂತ್ರ್ಯ ಇಲ್ದಿರ ಒದ್ದಾಡಬೇಕಾಗಿತ್ತು. ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಕೂಡ ಸ್ವಾತಂತ್ರ್ಯಕ್ಕೋಸ್ಕರ ವಿದ್ಯಾರ್ಥಿಗಳಿರ್ಬೋದು, ಸೈನಿಕರಿರ್ಬೋದು, ಸಾಕಷ್ಟು ಪ್ರಜೆಗಳಿರ್ಬೋದು, ಸ್ವಾತಂತ್ರ್ಯಕ್ಕೋಸ್ಕರ ಹಗಲಿರುಳು ದುಡಿದು ಸ್ವಾತಂತ್ರ್ಯವನ್ನ ತಗೊಂಡಿರ್ತಕ್ಕಂಥ ದಿವಸ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು. ಏನು ನಮ್ಮ ಇವತ್ತು ಕೂಡ ನಮ್ಮ ಪ್ರಧಾನಮಂತ್ರಿಗಳ ಕರೆ ಮೇರೆಗೆ, ಆಜ್ಞೆ ಮೇರೆಗೆ ನಮ್ಮ ಹೆಣ್ಮಕ್ಳನ್ನ ಸಿಂಧೂರವನ್ನು ತಗೊಂಡಿರ್ತಕ್ಕಂಥ ಪಾಕಿಸ್ತಾನಕ್ಕೆ ಏನು ಬುದ್ಧಿ ಕಲಿಸಿ ಮತ್ತೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಕೇವಲ ಮೂರೇ ಮೂರು ದಿವಸಗಳಲ್ಲಿ ಪಾಕಿಸ್ತಾನವನ್ನ ಒಡೆದು ಪ್ರಪಂಚದಲ್ಲೇ ಭಾರತ ಅಂದ್ರೆ ಏನು ಅಂತ ಎತ್ತಿ ಹಿಡಿದು ತೋರಿಸಿರ್ತಕ್ಕಂಥ ಆಪರೇಷನ್ ಸಿಂಧೂರ್ ಮಾಡಿರ್ತಕ್ಕಂಥ ಭಾರ ನಮ್ಮ ಭಾರತದಲ್ಲಿ ಮೋದಿಜಿಯವರ ಕೊಡುಗೆ ಅಪಾರ ಕೊಡುಗೆಯಾಗಿದೆ. ಮತ್ತೊಬ್ಬ ನಮ್ಮ ಭಾರತ ಮಾತೆಯ ಪುತ್ರನಾಗಿ ನರೇಂದ್ರ ಮೋದಿಜಿಯವರು ಇವತ್ತು ಗಾಂಧೀಜಿಯವರು ಎಷ್ಟು ಹೆಸರು ತಗೊಂಡಿದ್ದಾರೆ, ಅದೇ ನಿಟ್ಟಿನಲ್ಲಿ ಇವತ್ತು ಭಾರತೀಯರನ್ನೆಲ್ಲ ಇವತ್ತು ಉಳಿಸೋದಕ್ಕೆ, ಬದುಸೋದಕ್ಕೆ, ಭಾರತನ ನಾಲ್ಕನೇ ಸ್ಥಾನಕ್ಕೆ ತರೋದಕ್ಕೆ ಏನು ದುಡಿತಾ ಇದ್ದಾರೆ, ಅವ್ರಿಗೂ ಒಂದು ನಾವೊಂದು ಜಯಕಾರವನ್ನು ಇವತ್ತು ಹೇಳಬೇಕು ಭಾರತ ಮಾತೆ ಜೊತೆಗೆ ಅಂತ ಹೇಳಿ ತಮಗೆಲ್ಲ ವಿನಂತಿ ಮಾಡ್ಕೊತಿದ್ದೀನಿ. ನರೇಂದ್ರ ಮೋದಿಜಿಗೆ, ಭಾರತ್ ಮಾತಾಗೆ, ಭಾರತ್ ಮಾತಾಗೆ ನಮಸ್ಕಾರಗಳು.